ಈ ವಿಡಿಯೋದಲ್ಲಿ ನಾವು ಜೀವಾಮೃತವನ್ನು ಬಳಸಿದ ನಂತರ ಅದನ್ನು ಪದೇ ಪದೇ ಹೇಗೆ ಮತ್ತೆ ಅಭಿವೃದ್ಧಿಪಡಿಸುವುದು ಎಂದು ನೋಡೋಣ. ಇದು ನಮ್ಮ 200 ಲೀಟರ್ ಜೀವಾಮೃತ. ಇದು ನಿನ್ನೆ ಬಳಕೆಯಾಗಿದೆ. ಹಾಗೂ ನಾವು ಜೀವಾಮೃತವನ್ನು ತೆಗೆದುಕೊಂಡಾಗ ಅದರಲ್ಲಿ ಕನಿಷ್ಠ 40 ಲೀಟರ್ನಷ್ಟು ಕೆಳಗಡೆ ಹಾಗೆ ಬಿಟ್ಟಿರುತ್ತೇವೆ. ದಯವಿಟ್ಟು ಗಮನಿಸಿ, ಈ ಜೀವಾಮೃತವನ್ನು ಅರಣ್ಯದ ಫಲವತ್ತಾದ ಮಣ್ಣನ್ನು ಬಳಸಿ ಅಭಿವೃದ್ಧಿಪಡಿಸಲಾಗಿದೆ. ನಾವು ಅದರಲ್ಲಿ ಯಾವುದೇ ಹಸುವಿನ ಗೊಬ್ಬರ ಅಥವಾ ಹಸುವಿನ ಮೂತ್ರವನ್ನು ಬಳಸಿಲ್ಲ. ಕೇವಲ ಕಾಡಿನ ಫಲವತ್ತಾದ ಮಣ್ಣನ್ನು ಬಳಸಿ ಮಾಡಿರುವ ಜೀವಾಮೃತ ಆಗಿದೆ. ಈ ಜೀವಾಮೃತವು ನೀವು OWDC ಅಥವಾ ಗೋಕೃಪಾಮೃತ್ ಅನ್ನು ಹೇಗೆ ಮತ್ತೆ ಮತ್ತೆ ಅಭಿವೃದ್ಧಿಪಡಿಸುತ್ತೀರೋ ಅದೇ ರೀತಿ ಮತ್ತೆ ಮತ್ತೆ ಅಭಿವೃದ್ಧಿಪಡಿಸಬಹುದು. ಈ ಜೀವಾಮೃತದಲ್ಲಿ ಪ್ರತಿ ವಾರ ನಾವು ಜೀವಾಮೃತಕ್ಕೆ ಆಹಾರವನ್ನು ಕೊಡುತ್ತೇವೆ. ಆಹಾರದ ಮೂಲವು ಸಾಮಾನ್ಯವಾಗಿ ಉತ್ತಮವಾದ ಬೇವಿನ ಪೌಡರ್, ಸಾಸಿವೆ ಕಾಳಿನ ಕೇಕ್ ಪುಡಿ, ಹಿಂಡಿಯ ಪುಡಿ ಅಥವಾ ವಿವಿಧ ಹಿಟ್ಟು ಅಥವಾ ಬೆಲ್ಲ. ಆ ವಾರದಲ್ಲಿ ಯಾವುದು ಲಭ್ಯವಿರುತ್ತದೆಯೋ ಅದನ್ನು ಬಳಸುತ್ತೇವೆ ಅಥವಾ ಇವುಗಳೆಲ್ಲವನ್ನು ಮಿಕ್ಸ್ ಮಾಡಿಯೂ ಸಹ ಬಳಸುತ್ತೇವೆ. ಮೊದಲು ನಾವು ಈ ಮಿಕ್ಸಾದ ಆಹಾರದ ಮೂಲಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಕೈಯಿಂದ ಚೆನ್ನಾಗಿ ಮಿಶ್ರಣ ಮಾಡುತ್ತೇವೆ. ಅದು ಚೆನ್ನಾಗಿ ಮಿಶ್ರಣ ಮಾಡಿದ ಮೇಲೆ ಅದನ್ನು ಜೀವಾಮೃತಕ್ಕೆ ಸೇರಿಸುತ್ತೇವೆ. ಆಗ ಅದನ್ನು ತಿರುಗಿಸುವುದು ಹಾಗೂ ಮಿಕ್ಸ್ ಮಾಡುವುದು ಸಹ ಸುಲಭವಾಗುತ್ತದೆ. ಈ ಆಹಾರವನ್ನು ನಾವು ಪ್ರತಿ ವಾರವೂ ಸೇರಿಸುತ್ತೇವೆ, ಏಕೆಂದರೆ ಅದು ಹೆಚ್ಚು ಕಾನ್ಸಂಟ್ರೇಟೆಡ್ ಜೀವಾಮೃತವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ದಯವಿಟ್ಟು ಗಮನಿಸಿ, ನಾವು ಈ ಜೀವಾಮೃತವನ್ನು ಪ್ರತಿದಿನವೂ ತಿರುಗಿಸುವುದಿಲ್ಲ. ಈ ಮಿಶ್ರಣವನ್ನು ನಾವು 5 ದಿನಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ ಮಾತ್ರ ತಿರುಗಿಸುತ್ತೇವೆ. ಹಾಗೂ ಇನ್ನೊಂದು ಅಂಶವನ್ನು ನೀವು ಗಮನಿಸಬೇಕು. ಪ್ರದಕ್ಷಿಣೆ ಆಕಾರದಲ್ಲಿ ತಿರುಗಿಸಿ ಅಥವಾ ಅದರ ವಿರುದ್ಧ ತಿರುಗಿಸಿ ಅಥವಾ ಮೇಲೆ ಕೆಳಗೆ ತಿರುಗಿಸಿ, ಅದೆಲ್ಲವನ್ನೂ ನಾವು ನಂಬುವುದಿಲ್ಲ. ಮುಖ್ಯವಾಗಿ ಆ ಸಮಯದಲ್ಲಿ, ಆ ದಿನದಲ್ಲಿ ನಮಗೆ ಯಾವುದು ಸರಳವಾಗುತ್ತದೆಯೋ ಅದನ್ನು ಬಳಸಿ ಜೀವಾಮೃತವನ್ನು ತಿರುಗಿಸುತ್ತೇವೆ. ಉದಾಹರಣೆಗೆ, ನಾವು ಶನಿವಾರ ಮಿಕ್ಸ್ ಮಾಡಿ ತಿರುಗಿಸುತ್ತಿದ್ದರೆ ಆ ಸಮಯದಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಇದ್ದರೆ ಡ್ರಿಲ್ಲನ್ನು ಉಪಯೋಗಿಸುತ್ತೇವೆ. ಎಲೆಕ್ಟ್ರಿಸಿಟಿ ಸಪ್ಲೈ ಇಲ್ಲದಿದ್ದರೆ ಒಂದು ಕೋಲನ್ನು ಉಪಯೋಗಿಸಿ ಅದನ್ನು ತಿರುಗಿಸುತ್ತೇವೆ. ಯಾವ ಯಾವ ರೀತಿಯಿಂದ ಮಾಡಿದರೆ ಸಮಯ ಉಳಿತಾಯವಾಗುತ್ತದೆಯೋ ಅದನ್ನು ಬಳಸಿ ನಾವು ಮಿಕ್ಸ್ ಮಾಡಿಕೊಂಡಿರಬೇಕು. ಈ ಜೀವಾಮೃತವು ಅತಿ ಹೆಚ್ಚು ಕಾನ್ಸಂಟ್ರೇಟೆಡ್ ಆಗಿದ್ದರೆ ನಮಗೆ ಎಕರೆಗೆ ಕೆಲವೇ ಲೀಟರ್ನಷ್ಟು ಜೀವಾಮೃತ ಬೇಕಾಗುತ್ತದೆ. ಉದಾಹರಣೆಗೆ ಒಂದು ಎಕರೆಗೆ ಸುಮಾರು 20ರಿಂದ 30 ಲೀಟರ್ ಬೇಕಾಗಬಹುದು. ಕಾನ್ಸಂಟ್ರೇಟೆಡ್ ಇಲ್ಲದಿದ್ದರೆ ಸುಮಾರು 200 ಲೀಟರಷ್ಟು ಬೇಕಾಗುತ್ತದೆ. ಅದಕ್ಕಾಗಿ ನಾವು ಜೀವಾಮೃತವನ್ನು ಪ್ರತಿ ವಾರವೂ ಅಭಿವೃದ್ಧಿಪಡಿಸುತ್ತಲೇ ಇರುತ್ತೇವೆ.
ಈಗ ಇಲ್ಲಿ ನೀವು 5 ದಿನಗಳ ನಂತರ ಸ್ಥಿತಿಯನ್ನು ನೋಡಬಹುದು. ಗುಳ್ಳೆಗಳು ಚೆನ್ನಾಗಿ ಬಂದಿರುತ್ತವೆ. ಈಗ ನಾವು ಮತ್ತೆ 2 ಕೆಜಿ ವಿವಿಧ ಹಿಟ್ಟು ಹಾಗೂ 1 ಕೆಜಿ ಬೆಲ್ಲವನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಇಡುತ್ತಿದ್ದೇವೆ. ಈಗ ನೀವು 10 ದಿನಗಳ ನಂತರದ ಸ್ಥಿತಿಯನ್ನು ನೋಡಬಹುದು. ಅದು ತುಂಬಾ ಕಾನ್ಸಂಟ್ರೇಟೆಡ್ ಆಗಿದೆ ಹಾಗೂ ಬಳಸಲು ಸಿದ್ಧವಾಗಿದೆ. ಈಗ ಇದನ್ನು ನಾವು ಬಳಸುತ್ತಿಲ್ಲ, ಈ ಸದ್ಯಕ್ಕೆ ಅದರ ಅವಶ್ಯಕತೆ ಇಲ್ಲ ನಮಗೆ. ಆದರೂ ನಾವು ವಾರಕ್ಕೊಮ್ಮೆ ಆಹಾರದ ಮೂಲವನ್ನು ಸೇರಿಸಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಇಡುತ್ತೇವೆ. ಹೀಗೆ ನಾವು ಜೀವಾಮೃತವನ್ನು ಪದೇ ಪದೇ ಉಪಯೋಗಿಸಿ ಪದೇ ಪದೇ ಅಭಿವೃದ್ಧಿಪಡಿಸುತ್ತಾ ಇರುತ್ತೇವೆ. ಮತ್ತೆ ಯಾವುದಾದರೂ ಫಾರೆಸ್ಟ್ನಿಂದ ಒಳ್ಳೆಯ ಫಲವತ್ತಾದ ಮಣ್ಣು ಸಿಕ್ಕರೆ ಅದನ್ನು ತಂದು ಮತ್ತೆ ಇದೇ ಜೀವಾಮೃತಕ್ಕೆ ಸೇರಿಸುತ್ತೇವೆ. ಹೀಗೆ ಈ ಜೀವಾಮೃತವು ನಿರಂತರವಾಗಿ ಮುಂದುವರಿಯುತ್ತಲೇ ಇರುತ್ತದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ. Requesting you to like, share and subscribe our videos.